ಹೊಸ ವರ್ಷ ಮತ್ತೆ ಸಂಕ್ರಾಂತಿ ಹಬ್ಬವರೆಗೂ ಒಂದು ಒಳ್ಳೆ ಬಂಪರ್ ಆಫರ್ ಬಿಟ್ಟಿದ್ದೀವಿ ಎಲ್ಲ ಚಾಫ್ ಕಟ್ರಿಗೂ. ಈಗ ಈ ನೋಡ್ತಾ ಇದ್ದೀರಲ್ಲ, ಈ ನಾಲ್ಕು ಮಾಡಲ್ ಮತ್ತೆ ಅಲ್ಲಿ ಆ ಗೋಕುಲ್ ಮಾಡಲ್ಗುನು ಯಾವ್ದೇ ಚಾಫ್ ಕಟರ್ ತಕೊಂಡ್ರೇನು ನಿಮ್ಗೆ ಈ ಕೋಟೆಕ್ಸ್ ಕಂಪನಿ ಅವ್ರದ್ದು ಒನ್ ಏಯ್ಟಿ ಬಾರ್ ಪ್ರೆಷರ್ ಇರೋ water wash one eighty bar pressure ಇರೋ ವಾಟರ್ ವಾಶ್ ಫ್ರೀ ಕೊಡ್ತಾ ಇದ್ದೀನಿ.
Okay okay one ninety bar pressure washer free.
ಮೂರ್ ಮಿಷಿನ್ ಅಲ್ಲಿ ಯಾವ್ ತಕೊಂಡ್ರೇನು ಸೇಮ್ ಇದೇ. ಅರ್- ನೋಡಿ ಸರ್, ಅರ್ಧ ಇಂಚ್ ಗಿಂತ ಸ್ವಲ್ಪ ಕಡಿಮೆನೆ ಇದು.
ಕಡಿಮೆ ಸರ್. ಇದರಲ್ಲಿ ಯಾವ್ಯಾವ ಟೈಪ್ ಹಸುಗಳಿಗೆಲ್ಲ, ಕುರಿಗಳಿಗೆ ಯಾವ
ಹಸು, ಕುರಿ, ಮೇಕೆ. ಈಗ ನೋಡಿ, ಈ ಸೈಜ್ ನೋಡಿದ್ರೇನೆ ಅವ್ರಿಗೆ ಗೊತ್ತಾಗತ್ತೆ.
ಅಲ್ವಾ?
ನಾವ್ ಹೇಳೋದು ಏನು ಇಲ್ಲ, ಆಲ್ರೆಡಿ ರೈತರಿಗೆ ಗೊತ್ತಾಗತ್ತೆ.
ರೈತರಿಗೆ
ಈ ಸೈಜ್ ಬರುತ್ತೆ. ಯಾವ್ದ್ ಬೇಕಂದ್ರೇನು ಯೂಸ್ ಮಾಡ್ಕೋಬಹುದು.
ಕುರಿ, ಮೇಕೆ, ಹಸು, ದನ ಯಾವುದೇ ಇರ್ಲಿ, ಯಾವುದೇ ಪ್ರಾಣಿ ಇರ್ಲಿ ಅಲ್ವಾ?
ಹಸು ಸಾಕರ್ನ ಯಾವ್ದ್ ಬೇಕಂದ್ರೇನು ಯೂಸ್ ಮಾಡ್ಕೋ, ಯಾವ್ದೇ ಪ್ರಾಣಿ ಇದ್ರೇನು ಯೂಸ್ ಮಾಡ್ಬೋದು. ಆ, ಈ ಆಫರ್ ಸಂಕ್ರಾಂತಿವರೆಗೂ ಮಾತ್ರನೇ ಸರ್. ಅದಕ್ಕೆ ಮೇಲ್ಗಡೆ ನೀವು ಕೇಳಿದ್ರೇನು ಇಲ್ಲ.
Okay
ಈ ಬಾಹುಬಲಿ ಮಾಡಲ್ ಅಂತ ಸರ್ ಇದು.
okay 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 okay
ನಾಲ್ಕು ಬ್ಲೇಡ್ ಬರುತ್ತೆ, double gear, double roller ಬರುತ್ತೆ. ಇದು three H P pure copper winding sir.
three H P pure copper winding.
Pure copper winding. ಆರ್ ತಿಂಗಳು ಮೋಟರ್ಗೆ ಪೀಸ್ ಟು ಪೀಸ್ ವಾರಂಟಿ ಕೊಡ್ತೀನಿ.
ಓಕೆ, ಇದ್ರ ಜೊತೆ ಇದ್ರ ಫ್ರೀ.
ಇದ್ರ ಜೊತೆ ಇದ್ರೂನು ಫ್ರೀ, ಈ ಮಾಡಲ್ಗೇನು ಫ್ರೀ ಕೊಡ್ತಾ ಇದ್ದೀವಿ.
ಓಕೆ, ಗಂಟೆಗೆ ಎಷ್ಟು ಕಟ್ ಮಾಡುತ್ತೆ ಸರ್ ಇದು?
ಒಂದು ಟನ್ ವರೆಗೂ ಕಟ್ ಮಾಡ್ಬೋದು ಆರಾಮಾಗಿ.
ಒಂದು ಟನ್ ಕಟ್ ಮಾಡುತ್ತೆ.
ಮೂರ್ ಎಚ್ ಪಿ, ನಾಲ್ಕು ಬ್ಲೇಡು.
ಓಕೆ ಸೊ ರೈತ ಬಾಂಧವರಿಗೆ ನಮಸ್ಕಾರ. ನಾ ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ನೋಡಿ, ಚಾಪ್ ಕಟ್ರಗಳು ಏನಂತಂದ್ರೆ ರಾಶಿನೇ ಕಾಣ್ತಾ ಇದೆ. ಹೊಸ ವರ್ಷಕ್ಕೆ ಏನಂತಂದ್ರೆ ಒಂದು ಬಂಪರ್ ಆಫರ್ ಕೊಡ್ತಾ ಇದಾರೆ ಅವರು. ನೋಡಿ, ನೀವು ಯಾವ್ದೇ ಚಾಪ್ ಕಟ್ರ್ ತಗೊಂಡ್ರೆ ಏನಂತಂದ್ರೆ ನಿಮ್ಗೆ ಪ್ರೆಷರ್ ವಾಷರ್ ಏನಂತಂದ್ರೆ ಫ್ರೀ ಆಗಿ ಕೊಡ್ತಾ ಇದಾರೆ. ನೋಡಿ, ಗನ್ ತರ ಇದೆ, ಯಾವ ತರ ಇದೆ ಅಂತ ಹೇಳಿ. ಒನ್ ನೈಂಟಿ ಬಾರ್ ಇದೆ. ಇದನ್ನ ಪ್ರತಿಯೊಂದಕ್ಕೂ ಯಾವುದೇ ಚಾಪ್ ಕಟ್ರ್ ತಗೊಂಡ್ರೆ ಏನಂತಂದ್ರೆ ಫ್ರೀ ಆಗಿ ಕೊಡ್ತಾ ಇದಾರೆ. ನಿಮ್ ಕೊಟ್ಟಿಗೆನ ಸ್ವಚ್ಛ ಮಾಡ್ಕೋಬಹುದು, ಕಾರು, ಬೈಕ್ ಯಾವ್ದು ಬೇಕಾದ್ರೂ ವಾಶ್ ಮಾಡ್ಕೋಬಹುದು. ಪ್ರತಿಯೊಂದು ಏನಂತಂದ್ರೆ ಗಂಟೆಗೆ ಒನ್ ಟನ್ ಏನಂತಂದ್ರೆ ಚಾಪ್ ಕಟ್ ಮಾಡುತ್ತೆ ಅದನ್ನ. ಸೊ ಬನ್ನಿ, ನಮ್ ಜೊತೆ ಸರ್ ಇದಾರೆ. ಅವರಿಂದ ಏನಂತಂದ್ರೆ ಒಂದು ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಹಾಯ್ ಸರ್, ನಮಸ್ತೆ ಸರ್.
ಹಾಯ್ ಅಬ್ದುಲ್ ಸರ್, ನಮಸ್ಕಾರ.
ಈಗ ಮತ್ತೊಮ್ಮೆ ನಿಮ್ಮ ಹತ್ರ ಬಂದಿದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಒಳ್ಳೆ response.
ವರ್ಷ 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 ನೀವು ಬರ್ತಾ ಇದ್ದೀರಾ, ನೀವು ಆಗ್ಲೇ ನೋಡ್ತಾನೆ ಇದ್ದೀರಾ. ಈ ಸಲ ಹೊಸ ಆಫರ್, ಹೊಸ ಮಾಡೆಲ್ ಬಿಡೋಣ ಅಂತ ಸರ್. ಇನ್ನೊಂದು, ಮಾರ್ಕೆಟ್ ಅಲ್ಲಿ ಯಾರು ಪ್ರೈಸ್ ಹೇಳಿ ನಿಮ್ಮ ಯೂಟ್ಯೂಬ್ ಅಲ್ಲಿ ಹಾಕಲ್ಲ, ಮತ್ತೆ ಯಾವ್ದೇ ಆನ್ಲೈನ್ ಅಲ್ಲಿ ಹಾಕಲ್ಲ. ನಾವು ಪ್ರೈಸ್ ಸಮೇತ ಹೇಳ್ತಾ ಇದ್ದೀವಿ.
Okay
ಮತ್ತೆ ಒಳ್ಳೆ ಆಫರ್, ಒಳ್ಳೆ ವಾರಂಟಿ ಸಮೇತ ಕೊಡ್ತಾ ಇದ್ದೀವಿ. ಹಂಗಂತ ಆಫರ್ ಕೊಟ್ಟು ವಾರಂಟಿ ಕೊಡೋ ಕೊಡ್ತೀರಾ ಅಂತದ್ ಏನು ಇಲ್ಲ.
okay
ಯಾವ್ದೇ ಮಿಷಿನ್ ತಕೊಂಡ್ರೆ ಆರ್ ತಿಂಗಳು ಮಿನಿಮಮ್ ವಾರಂಟಿ ಇದೆ.
okay
offer sir, price ಒಂದೊಂದು ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಈ ಸಲ ಈ ಹೊಸ ವರ್ಷ ಮತ್ತೆ ಸಂಕ್ರಾಂತಿ ಹಬ್ಬವರೆಗೂ ಒಂದು ಒಳ್ಳೆ ಬಂಪರ್ ಆಫರ್ ಬಿಟ್ಟಿದ್ದೀವಿ ಸರ್. ಎಲ್ಲ ಚಾಫ್ ಕಟ್ರಿಗೂ ಈಗ ಈ ನೋಡ್ತಾ ಇದ್ದೀರಲ್ಲ, ಈ ನಾಲ್ಕು ಮಾಡಲ್ಲು ಮತ್ತೆ ಅಲ್ಲಿ ಆ ಗೋಕುಲ್ ಮಾಡಲ್ಗುನು ಯಾವ್ದೇ ಚಾಫ್ ಕಟರ್ ತಕೊಂಡ್ರೇನು ನಿಮ್ಗೆ ಈ ಕೋಟೆಕ್ಸ್ ಕಂಪನಿ ಅವ್ರದ್ದು ಒನ್ ಏಯ್ಟಿ ಬಾರ್ ಪ್ರೆಷರ್ ಇರೋ water wash one eighty bar pressure ಇರೋ ವಾಟರ್ ವಾಶ್ ಫ್ರೀ ಕೊಡ್ತಾ ಇದ್ದೀನಿ, ಫ್ರೀ ಸರ್.
okay okay one ninety bar pressure washer free. ಏನೇ ಸರ್ ಇದು ಪ್ರೆಷರ್ ವಾಷರ್ free?
ಇದು ಈಗ ಐದ್ ಸಾವಿರ ರೂಪಾಯಿ ಇದೆ.
Okay okay chaff cutter ಯಾವ್ದೇ ತಗೊಂಡ್ರೆ ಫ್ರೀ.
ಈ machine ಫ್ರೀ ಕೊಡ್ತಾ ಇದೀವಿ. ಹಂಗಂತ ಯಾವ ಚಾಫ್ ಕಟರ್ ಆದ್ರೂ ತಕೊಳ್ಳಿ, ಫ್ರೀ. ಒನ್ ಎಚ್ ಪಿ ಬಿಟ್ಟು ಮಿನಿಮಮ್ ಮೂರ್ ಎಚ್ ಪಿ ಇಂದ ಫ್ರೀ.
Okay
ಈ ಆಫರ್ ಸಂಕ್ರಾಂತಿವರೆಗೂ ಮಾತ್ರನೇ ಸರ್. ಅದಕ್ಕೆ ಮೇಲ್ಗಡೆ ನೀವು ಕೇಳಿದ್ರೇನು ಇಲ್ಲ.
okay
ಈ ಬಾಹುಬಲಿ ಮಾಡಲ್ ಅಂತ ಸರ್ ಇದು.
okay okay
ನಾಲ್ಕು ಬ್ಲೇಡ್ ಬರುತ್ತೆ, double gear, ಡಬಲ್ ರೋಲರ್ ಬರುತ್ತೆ.
Okay.
ಇದು three H P pure copper winding sir.
Three H P pure copper
Pure copper winding. R ತಿಂಗಳು ಮೋಟರ್ಗೆ ಪೀಸ್ ಟು ಪೀಸ್ ವಾರಂಟಿ ಕೊಡ್ತೀನಿ.
ಓಕೆ, ಇದ್ರ ಜೊತೆ ಇದ್ರ ಫ್ರೀ.
ಇದ್ರ ಜೊತೆ ಇದ್ರೂನು ಫ್ರೀ.
Okay.
ಈ ಮಾಡಲ್ಗೆನು ಫ್ರೀ ಕೊಡ್ತಾ ಇದ್ದೀವಿ. ಇದ್ರ ಬೆಲೆ ಕೇವಲ ಇಪ್ಪತ್ನಾಲ್ಕು ಸಾವಿರ ಸರ್.
ಓಕೆ, ಬರೀ ಇಪ್ಪತ್ನಾಲ್ಕು ಸಾವಿರ.
ಹಂಗಂತ ಇಪ್ಪತ್ನಾಲ್ಕು ಕೊಡ್ತಾ ಇದ್ದಾರೆ ಅಂತ ಏನೋ ಗುಜರಿ ಮೆಟೀರಿಯಲ್ ಅನ್ಕೋಬೇಡಿ. ಅಲ್ಲೇ ನೀವು ನೋಡಿರೋ ಅದೇ ಬಾಹುಬಲಿನೇ, ಸೇಮ್ ಟು ಸೇಮ್ ಬಾಹುಬಲಿನೇ ಕೊಡ್ತಾ ಇದ್ದೀನಿ.
ಅದೇ ಬಾಹುಬಲಿನೇ ಓಕೆ, ಗಂಟೆಗೆ ಎಷ್ಟು ಕಟ್ ಮಾಡುತ್ತೆ ಸರ್ ಇದು?
ಒಂದು ಟನ್ ವರ್ಗೂ ಕಟ್ ಮಾಡ್ಬೋದು ಆರಾಮಾಗಿ.
ಒಂದು ಟನ್ ಕಟ್ ಮಾಡುತ್ತೆ.
ಮೂರ್ ಎಚ್ ಪಿ ನಾಲ್ಕು ಬ್ಲೇಡ್.
ಓಕೆ ಓಕೆ
ನೆಕ್ಸ್ಟ್ ಅದೇ ಇದ್ರಲ್ಲಿನೇ ಈ ಬಾಹುಬಲಿಯಲ್ಲಿನೇ ಕನ್ವೇಯರ್ ಬಾಹುಬಲಿ ಇದ್ರ ಹೆಸರು.
ಓಕೆ ಓಕೆ, ಹಿಂದ್ಗಡೆ ಬೆಲ್ಟ್ ಸಿಸ್ಟಮ್ ಬರುತ್ತೆ.
ಇದರಲ್ಲಿ ಬೆಲ್ಟ್ ಸಿಸ್ಟಮ್ ಬರುತ್ತೆ. ಆ ಹಿಂದ್ಗಡೆ ಬೆಲ್ಟ್ ಸಿಸ್ಟಮ್ ಬರುತ್ತೆ.
ಓಕೆ
ಇಲ್ಲಿ ಇನ್ ಸ್ವಲ್ಪ ಇನ್ನೊಂದ್ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಈ ಮಾಡಲ್ಗೆ ತೊಟ್ಟಿ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ.
ಓಕೆ, ತೊಟ್ಟಿ ಆಲ್ಟ್ರೇಷನ್ ಮಾಡಿ ಕೊಡ್ತೀರಾ?
ತೊಟ್ಟಿ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ.
ಓಕೆ
ಇದಕ್ಕೂ ಇದಕ್ಕೂ ವಾಟರ್ ವಾಶ್ ಫ್ರೀ ಬರುತ್ತೆ. ಇದನ್ನ ಬೆಲೆ ನೋಡಿ, ಯಾವ್ದೇ ತಗೊಳ್ಳಿ ವಾಟರ್ ವಾಶ್ ಫ್ರೀ ಇದೆ ಸರ್.
ಓಕೆ, ಸೊ ಇದಕ್ಕೂ ಇದು water wash free, pressure washer. Okay,
ಇದನ್ನ ಬೆಲೆ ಬಂದು ಕನ್ವೇಯರ್ ಬೆಲ್ಟ್ ಪ್ಲಸ್ ತೊಟ್ಟಿ ಇರೋದು ಇಪ್ಪತ್ತೇಳು ಸಾವಿರ.
ಇಪ್ಪತ್ತೇಳು ಸಾವಿರ,
ಇಪ್ಪತ್ತೇಳು ಸಾವಿರ. ತೊಟ್ಟಿ ಬೇಡ ಅಂದ್ರೆ ಇಪ್ಪತ್ತೈದು ಇಪ್ಪತ್ತೈದು.
ಇಪ್ಪತ್ತೈದು. Okay, copper winding motor
Pure copper winding motor same ಅದೇ ಆರು ತಿಂಗಳು motor piece to piece warranty.
ಎಷ್ಟು ಬರುತ್ತೆ ಸರ್ ಗಂಟೆಗೆ?
ಗಂಟೆಗೆ ಇದು ಒಂದು ಟನ್ ಆರಾಮಾಗಿ ನಾಲ್ಕು ಬ್ಲೇಡ್ ಇರೋದು ಒಂದು ಟನ್ ಹೊಡ್ಕೋಬಹುದು.
ಆರಾಮಾಗಿ ಬರುತ್ತೆ.
ಸೇಮ್ ಅದೇ ಬಾಹುಬಲಿ ಕನ್ವೇಯರ್ ಬೆಲ್ಟ್ ಗೆ ಇದು diesel engine sir.
ಓಕೆ, Diesel engine.
sir ಇಡೀ ಕರ್ನಾಟಕದಲ್ಲಿ ಯಾರು ಕೊಟ್ಟಿಲ್ಲ, first time diesel engine chaff cutter ಶ್ರೀನಿಧಿಯಲ್ಲಿ ಮಾತ್ರನೇ.
ಓಕೆ ಅಲ್ವಾ?
ಹೈಲೈಟ್ ನೀವು ಎಲ್ಲಾದ್ರೂ ಚೆಕ್ ಮಾಡ್ಕೊಳ್ಳಿ. ಹಾ, ಇದೇ ಸೇಮ್ ಇದೇ ಡೀಸೆಲ್ ಇಂಜನ್ ಹಾಕಿ ನಿಮ್ಗೆ ಗಂಟೆಗೆ ಒಂದ್ ಮುಕ್ಕಾಲ್ ಲೀಟರ್ ಇಂದ ಒಂದ್ ಲೀಟರ್ ಕುಡಿತದೆ ಸರ್ ಗಂಟೆಗೆ ಅಷ್ಟೇ.
ಓಕೆ, ಗಂಟೆಗೆ ಅಷ್ಟೇ. ಓಕೆ,
ಈಗ ಫುಲ್ ಡೀಸೆಲ್ ಇಂಜನ್ ಬೇಕು ಎಲ್ಲರೂ ಪೆಟ್ರೋಲ್ ಮಾಡ್ತಾ ಇರೋದು. ಪೆಟ್ರೋಲ್ ಸಿಕ್ಕಾಪಟ್ಟೆ ಮೇಂಟೆನೆನ್ಸ್.
ಹೌದು.
ನೀವು ಡೀಸೆಲ್ ಹೋಗಿ ಲೋ ಮೇಂಟೆನೆನ್ಸ್ ಇರುತ್ತೆ, ಒಳ್ಳೆ ಮೈಲೇಜ್ ಬರುತ್ತೆ, ನಿಮ್ಗೆ ಜೀರೋ ಮೇಂಟೆನೆನ್ಸ್ ಇರುತ್ತೆ ಡೀಸೆಲ್ ಅಲ್ಲಿ.
ಓಕೆ ಓಕೆ,
ಈ ಡೀಸೆಲ್ ಚಾಫ್ ಕಟ್ರೆ ನಿಮ್ಗೆ ಇಲ್ಲ ಎರಡು ಬೇಕಂದ್ರೇನು ಮಾಡ್ಕೊಡ್ತೀವಿ, ಇಲ್ಲ ಡೀಸೆಲ್ ಮಾತ್ರ ಸಾಕಂದ್ರೆ ಇಪ್ಪತ್ತೆಂಟು ಸಾವಿರ ಕೊಡ್ತೀವಿ ಸರ್.
ಇಪ್ಪತ್ತೆಂಟು ಸಾವಿರ with free ಪ್ರೆಷರ್ ವಾಷರ್,
With free with free water wash. ಇದಕ್ಕೂ ವಾಟರ್ ವಾಶ್ ಇದೆ, ಇದಕ್ಕೂ ಪ್ರೆಷರ್ ವಾಟರ್ ವಾಶ್ ಇದೆ, ಇದಕ್ಕೂ ಇದಕ್ಕೂ ಫ್ರೀ ಇದೆ ಸರ್.
ಇದಕ್ಕೂ ಫ್ರೀ. Okay, super sir.
Same ಇದೆ Cortex pressure washer one eighty bar ಇರೋದು ಫ್ರೀ, ಇದಕ್ಕೂ ಇದೆ.
Okay,
next range ಮಾಡಲ್ ನೋಡಿದ್ರೆ ಇದು ಗಜರಾಜು.
Gajaraj
Gajaraj ಇದು ಆಲ್ರೆಡಿ ನೋಡಿರೋ ಮಾಡಲ್. ಇದು ಈಗ ಇನ್ನೂ ಸ್ವಲ್ಪ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಿ ಹೊಸ ಅಪ್ಗ್ರೇಡೇಷನ್ ಆಗಿ ಬಂದಿದೆ.
ಹೊಸ ಹೊಸ ಅಪ್ಗ್ರೇಡೇಷನ್. ಓಕೆ, ಹೌದು, ಐದು ಬ್ಲೇಡ್ ಸರ್.
ಈಗ ನೋಡಿ ಸರ್, ಇದು ಐದು ಬ್ಲೇಡ್ ಆ ರೋಲರ್ ನೋಡಿ, full conveyor roller, conveyor roller plus ಈ ಕಡೆ ನೋಡಿ ಸರ್, ತೋರಿಸಿ ಸರ್, ಗೇರ್ ಬಂದು chain, chain gear box.
ಹೋ okay, chain chain gear box.
ಈ technology ಇದರಲ್ಲಿ ಬಿಟ್ರೆ ಬೇರೆ ಎಲ್ಲೂ ಸಿಕ್ಕಲ್ಲ.
Okay ಓಕೆ
ಚೈನ್ ಸಿಸ್ಟಮ್ ಇದು ಐದು ಬ್ಲೇಡ್, ಇದು ಐದು ಬ್ಲೇಡ್ ಬರುತ್ತೆ.
ಓಕೆ,
ಇದಕ್ಕೂ ನಿಮ್ಗೆ ವಾಟರ್ ವಾಶ್ ಫ್ರೀ ಬರುತ್ತೆ, ಇದಕ್ಕೂ ಫ್ರೀ ಇದೆ ಸರ್.
ಇದಕ್ಕೂ ಪ್ರೆಷರ್ ವಾಷರ್ ಫ್ರೀನಾ ಇದು?
ಹಂಗಂತ ಫ್ರೀ ಇದಕ್ಕೂ ಈಗ ಇಪ್ಪತ್ತಾರು ಸಾವಿರ ಹಳೆ ರೇಟೆ, ಹಾಗಂತ ಏನು ಹೊಸ ರೇಟ್ ಏನ್ ಮಾಡಿಲ್ಲ.
ಓಕೆ, ಯಾವ ತಗೊಂಡ್ರು ಪ್ರೆಷರ್ ವಾಷರ್ ಫ್ರೀ. ಹಾ,
ಇಪ್ಪತ್ತಾರಕ್ಕೆ ವಾಟರ್ ವಾಶ್ ಫ್ರೀ ಕೊಡ್ತಾ ಇದ್ದೀವಿ.
ಪ್ರೆಷರ್ ವಾಷರ್ ಫ್ರೀ
ಬಟ್ ಸಂಕ್ರಾಂತಿ ಹಬ್ಬವರೆಗೂ ಮಾತ್ರನೇ ಆಫರ್, ಅದಕ್ಕೆ ಮುಂದೆ ಕೇಳಿದ್ರೆ ಇರಲ್ಲ ಇರಲ್ಲ.
ಇರಲ್ಲ. ಓಕೆ,
ಸೇಮ್ ಅದೇ ನೆಕ್ಸ್ಟ್ ಮಾಡಲ್ ನೋಡಿದ್ರೆ ಇದು ನೀವು ಆಲ್ರೆಡಿ ನೋಡಿರೋ ಮಾಡಲ್, ಎಲ್ರಿಗೂ ರೈತರು ಗೊತ್ತಿರೋದು ಓಲ್ಡ್ is gold. ಇದು ಇದು ಗೋಲ್ಡ್ ಅಂತ ಇದ್ರ ಹೆಸರು.
ಹೌದು, ಕಂಡು.
Local model three H P motor ಬರುತ್ತೆ, ಡಬಲ್ ಬ್ಲೇಡ್ ಬರುತ್ತೆ. ಇದು ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ, with free water wash ಬರುತ್ತೆ.
okay, ಇದ್ರ ಜೊತೆ pressure washer free.
Pure copper motor winding ಮಾಡ್ಕೊಡ್ತೀವಿ ಸರ್.
Okay, ಗಂಟೆಗೆ ಎಷ್ಟು ಇದಾಗುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ನಾರ್ಮಲ್ ಒಂದು ಆರ್ನೂರಿಂದ ಏಳ್ನೂರು ಕೆಜಿ ವರೆಗೂ ಕಟಿಂಗ್ ಬರುತ್ತೆ ಸರ್.
ಆರಾಮಾಗಿ ಕುರಿ ಮೇಕೆ ಹಸು
ಬಟ್ ಇದೇನು ಸ್ವಲ್ಪ ಸ್ಲೋ ಕಟಿಂಗ್ ಇದ್ರೇನು ನಿಮ್ಗೆ ಲೈಫ್ ಲಾಂಗ್ ಜಾಸ್ತಿ ಬರುತ್ತೆ ಅಷ್ಟೇ ಡಿಫ್ರೆನ್ಸ್.
ಅಷ್ಟೇ.
ಇದಕ್ಕೆ next ಮಾಡಲ್ ಇದು.
Okay ಓಕೆ,
ಈ ಮಾಡಲ್ ನೋಡಿದ್ರೆ ಇದು ನಿಮ್ಗೆ ಗೊತ್ತಿರೋ model three H P blower type sir.
blower type.
ಇದು ಬ್ಲೋಯರ್ ಟೈಪ್. ಈಗ ಪ್ರಾಕ್ಟಿಕಲ್ ಆಗಿ ಈಗ ತೋರ್ಸೋಕ್ ಮುಂಚೆ ನಿಮ್ಗೆ ಇನ್ನೂ ಒಂದು ಹೇಳ್ಬಿಡ್ತೀನಿ.
Okay,
ಯಾರು ಹಸು ಕುರಿ ಸಾಕಣೆ ಮಾಡ್ತಾ ಇದಾರೋ ಎಲ್ರು ಇದು ನಾಲ್ಕು ಬ್ಲೇಡ್ ತ್ರೀ ಎಚ್ ಪಿ ಇರೋದನ್ನ ಆರಾಮಾಗಿ ಯೂಸ್ ಮಾಡ್ಬೋದು.
ಕುರಿ, ಮೇಕೆ, ಹಸು ಯಾವುದೇ ಇರಲಿ.
ಹಸುಗೆ, ಮೇಕೆ ಯಾವ್ದೇ ಜ- ಪ್ರಾಣಿ ಇರ್ಲಿ ಯೂಸ್ ಮಾಡ್ಬೋದು.
ಓಕೆ
ಮ್ಯಾಕ್ಸಿಮಮ್ ಸರ್, ಈಗ ಯಾರ್ ಬಾಹುಬಲಿ ಯಾವ ತರ ವರ್ಕ್ ಮಾಡುತ್ತೆ, ಗಜರಾಜ್ ಯಾವ ತರ ವರ್ಕ್ ಮಾಡುತ್ತೆ, ಅದೇ ತರ ನಿಮ್ಗೆ ಒಂದೊಂದನ್ನು ಈಗ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ.
ಓಕೆ ಓಕೆ ಓಕೆ
ಆನ್ ಆನ್ ಮಾಡ್ರಪ್ಪ, ಆನ್ ಮಾಡಿ ಕೊಡಪ್ಪ ನೋಡ ಸರ್, ನೋಡ್ಕೊಳ್ಳಿ ಸರ್ ಈಗ. ಹಾ, ಬೇರೆ ಬೇರೆ ಸರ್. ಈಗ ನೋಡಿದ್ರಲ್ಲ ನೋಡಿ, ಸೇಮ್ ಇದೇ ಸೈಜ್ ಪೀಸ್. ಈ ನಾ ಈ ಮೂರ್ ಮಿಷಿನ್ ಅಲ್ಲಿ ಯಾವ್ ತಕೊಂಡ್ರೇನು ಸೇಮ್ ಇದೇ. ಅರ್- ನೋಡಿ ಸರ್, ಅರ್ಧ ಇಂಚ್ಗಿಂತ ಸ್ವಲ್ಪ ಕಡಿಮೆನೆ ಇದೆ.
ಕಡಿಮೆ ಸರ್. ಇದರಲ್ಲಿ ಯಾವ್ಯಾವ ಟೈಪ್ ಹಸುಗಳಿಗೆಲ್ಲ, ಕುರಿಗಳಿಗೆ ಯಾರು
ಹಸು, ಕುರಿ, ಮೇಕೆ. ಈಗ ನೋಡಿ, ಈ ಸೈಜ್ ನೋಡಿದ್ರೇನೆ ಅವ್ರಿಗೆ ಗೊತ್ತಾಗತ್ತೆ.
ಅಲ್ವಾ?
ನಾವ್ ಹೇಳೋದು ಏನು ಇಲ್ಲ, ಆಲ್ರೆಡಿ ರೈತರಿಗೆ ಗೊತ್ತಾಗತ್ತೆ.
ರೈತರಿಗೆ
ಈ ಸೈಜ್ ಬರುತ್ತೆ. ಯಾವ್ದು ಬೇಕಂದ್ರೂ ಯೂಸ್ ಮಾಡ್ಕೋಬಹುದು.
ಕುರಿ, ಮೇಕೆ, ಹಸು, ದನ ಯಾವುದೇ ಇರ್ಲಿ, ಯಾವುದೇ ಪ್ರಾಣಿ ಇರ್ಲಿ ಅಲ್ವಾ?
ಹಸು ಸಾಕರ್ನ ಯಾವ್ದು ಬೇಕಂದ್ರೇನು ಯೂಸ್ ಮಾಡ್ಕೋಬಹುದು, ಯಾವ್ದೇ ಪ್ರಾಣಿ ಇದ್ರೇನು ಯೂಸ್ ಮಾಡ್ಬೋದು ಸರ್.
ಓಕೆ
ಇದ್ರ ಸ್ಪೆಷಾಲಿಟಿ ಏನು ಅಂದ್ರೆ, ಒಂದೇ ಒಂದು ಇದ್ರ ಮೇಲ್ಗಡೆ ಇರೋ ತೊಟ್ಟಿ ಇದ್ರಲ್ಲಿ ನೀವು ತರಕಾರಿ ಏನಾದ್ರೂ, ಈಗ ರೈತರ ಹತ್ರ ತರಕಾರಿ ಜಾಸ್ತಿ ಉಳಿತದೆ, ಆ ಉಳಿದಿರೋ ತರಕಾರಿನ ಇದ್ರ ಮೇಲ್ಗಡೆ ಹಾಕಿ ಚಾಪಿಂಗ್ ಮಾಡಿ ಹಾಕ್ಬೋದು.
ಓಕೆ ಹೌದು,
ಬಟ್ ಇದು ನುಚ್ಚು ಮಾಡೋದಲ್ಲ, ತರಕಾರಿ ಕಟ್ ಮಾಡೋದು ಮಾತ್ರ.
ಆಗ್ಬೋದಲ್ವಾ?
ಕ್ಲೀನ್ ಆಗಿ ನೋಟ್ ಮಾಡ್ಕೊಳ್ಳಿ, ಓಕೆನಾ ಸರ್?
ಓಕೆ
ಮತ್ತೆ ಯಾವ್ದೇ ಚಾಪ್ ಕಟರ್ ಸೇಮ್ ಈಗ ನೋಡಿದ್ರಲ್ಲ, ಈ ಚಾಪ್ ಕಟರ್ಗೂ ಈ one eighty bar pressure ಇರೋ ಪ್ರೆಷರ್ ವಾಷರ್ ಫ್ರೀ ಆಗಿದೆ.
pressure washer.
ಇದು ಏನ್ ಬೆಲೆ ಇದೆ ಅನ್ನೋದು ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಹಾ ಸರ್, ಈಗ ಈ ಗಜರಾಜ್ ಅಲ್ಲಿ ನೋಡಿದ್ರಲ್ಲ, ಸ್ವಲ್ಪ ಆ ನಾಲ್ಕು ಬ್ಲೇಡ್ ಕಿಂತ ಈ ಐದ್ ಬ್ಲೇಡ್ ಅಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ, ಈ ಕುರಿ ಸಾಕಣೆ ಮಾಡ್ತಾರಲ್ಲ ಅವ್ರಿಗೆ ಇದು ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ.
ಓಕೆ ಹೌದು, ಚಿಕ್ಕದು.
ಯಾಕಂದ್ರೆ ಐದ್ ಬ್ಲೇಡ್ ಇರೋದ್ರಿಂದ ಬಹಳ ಚಿಕ್ಕದಾಗಿ ಬರುತ್ತೆ. ಕಂಪಾರಿಸನ್ ಟು ನಾಲ್ಕು ಬ್ಲೇಡ್ ಇದು ಇನ್ನೂ ಸ್ವಲ್ಪ ಚಿಕ್ಕದಾಗಿರುತ್ತೆ.
ಓಕೆ
ಇದು ಆ, ಕು- ಕುರಿ ಸಾಕಣೆ ಮಾಡೋರ್ಗು ಒಳ್ಳೆ ಮಿಷಿನ್ ಸರ್ ಇದು.
ಗಜರಾಜ್ ಅಲ್ವಾ?
ಗಜರಾಜು ಒಳ್ಳೆ ಮಿಷಿನ್, ಐದು blade with chain drive system ಬರುತ್ತೆ. ಈ ಹೌದು, ಈ ಮಿಷಿನ್ಗೂ ವಾಟರ್ ವಾಶ್ ಫ್ರೀ ಇದೆ.
Chain drive system, pressure washer free, ಐದು ಸಾವಿರ ರೂಪಾಯಿ ಬೆಲೆ ಬಾಳುವ ಪ್ರೆಷರ್ ವಾಷರ್ ಫ್ರೀ.
pressure washer ಇಪ್ಪತ್ತಾರು ಸಾವಿರ ಅಷ್ಟೇ. ಗಜರಾಜ್ ಇಪ್ಪತ್ತಾರು ಸಾವಿರಕ್ಕೆ ಈ ಮಿಷಿನ್ ಫ್ರೀ ಇದೆ. ಬಟ್ ಈ ಆಫರ್ ಬಂದು ಓನ್ಲಿ ಸಂಕ್ರಾಂತಿ ಹಬ್ಬವರೆಗೂ ಮಾತ್ರನೇ.
ಓಕೆ
ಮತ್ತೆ ಆ- ಆ, ಮುಂದೆ ಕೇಳಿದ್ರೆ ಇರಲ್ಲ.
ಸಂಕ್ರಾಂತಿ ಅವ್ರಿಗೆ ಅಷ್ಟೇ.
ಯೂಸ್ ಸರ್.
ಓಕೆ ಸರ್, ಈಗ ಕೊನೆಯದಾಗಿ ಏನಂತ ಹೇಳ್ತಾರೆ ಸರ್ ಪ್ರತಿ ಇದ್ರ ಬಗ್ಗೆ?
ಸರ್, ಕೊನೆಯದಾಗಿ ಈಗ ನಾವು ಆಲ್ರೆಡಿ ಒಂದು ಎಂಟು ವರ್ಷದಿಂದ ಮಾರ್ಕೆಟ್ ಅಲ್ಲಿ ಇದೆ. ಶ್ರೀನಿಧಿ ಅಂತ ಇದನ್ನೋದು ಎಲ್ರಿಗೂ ಗೊತ್ತಿರೋ ಒಂದೇ.
Okay
ಈಗ ನೀವು ಆಲ್ರೆಡಿ ನಮ್ಮ ಹತ್ರ ತಕೊಂಡಿರೋ ರೈತರ ಹತ್ರನೂ ಕೇಳ್ಬೋದು, ಸರ್ ಶ್ರೀನಿಧಿ ಅವ್ರು ಹೆಂಗಿದೆ, ರೆಸ್ಪಾನ್ಸ್ ಹೆಂಗಿದೆ, ಆಫ್ಟರ್ ಪರ್ಚೇಸ್ ಹೆಂಗಿದೆ ಅನ್ನೋದನ್ನು ತಿಳ್ಕೊಬಹುದು.
okay
ಆತರ ಈಗ ನೋಡಿ, ಈ ಮಾಡಲ್ ಈ ತ್ರೀ ಎಚ್ ಪಿ ರೇಂಜ್ ಅಲ್ಲಿ ಯಾವ್ದೇ ತಕೊಂಡ್ರು ಈ ವಾಟರ್ ವಾಶ್ ಫ್ರೀ ಮಾಡ್ಕೊಡ್ತಾ ಇದ್ದೀವಿ.
okay
ಯೂಸ್ ಮಾಡ್ಕೊಳ್ರಿ. ಏ, ಪ್ರತಿಯೊಬ್ಬರಿಗೂ ಅದೇ ಹೇಳ್ತಾ ಇರೋದು. ದಯವಿಟ್ಟು ಇದನ್ನ sir R ತಿಂಗಳು ಹಂಡ್ರೆಡ್ ಪರ್ಸೆಂಟೇಜ್ ಚೇಂಜ್ ಮಾಡ್ಕೊಡ್ತೀವಿ.
sir, quality guarantee warranty
ಯಾರಿಗಾದ್ರೂ ಈಗವರೆಗೂ ಚೇಂಜ್ ಕೊಟ್ಟಿಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಅದಕ್ಕೆ ನಾನು ಜವಾಬ್ದಾರಿ.
ಅಲ್ವಾ? ಅಷ್ಟು ಗ್ಯಾರಂಟಿ ಕೊಡ್ತೀರಾ?
ಹಾ, ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿ ಕೊಡ್ತೀನಿ. ಯಾರಾದ್ರೂ ಒಬ್ರು ಹೇಳಿ ಸರ್, ಈ ತರ ನನಗೆ ಚೇಂಜ್ ಮಾಡ್ಕೊಟ್ಟಿಲ್ಲ ಅಂತ ಒಬ್ರು ಹೇಳಿ ಸಾಕು.
ಓಕೆ, ಖಂಡಿತ sir. Okay sir, thank you.
Thank you sir.